ಹಾಯ್ ಎಲ್ರಿಗೂ. ಇಡೀ ಊರೇ ಹೆದ್ರಿ ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಎಲ್ಲರಿಗೂ ಕೂಡ ಸೃಷ್ಟಿಯಾಗಿದೆ ಅಲ್ವಾ? ಆ, ಗುಡ್ಡ ಎಲ್ಲ ಇದ್ದವರೆಲ್ಲ ಇವಾಗ ಹೆದ್ರಿ ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಗುಡ್ಡದ ಹತ್ರ ಮನೆ ಎಲ್ಲ ಇರುವವರಿಗೆ. ಆ, ನಿನ್ನೆ ಆದಂತಹ ಘಟನೆ, ವಯನಾಡಿನಲ್ಲಿ ಆದಂತಹ ಘಟನೆ ಎಲ್ಲರ ನಿದ್ದೆ ಕೆಡಿಸಿದೆ ಅಂತ ಹೇಳ್ಬೋದು. ಆ, ವಯನಾಡ್ ಅಂತ ಹೇಳೋದು ಒಂದು ಟೂರಿಸ್ಟ್ ಪ್ಲೇಸ್, ತುಂಬಾ ಸುಂದರವಾದ ಮನೋಹರವಾದ ಪ್ರದೇಶ ಈ ವಯನಾಡ್ ಅಂತ ಹೇಳೋದು. ಅಲ್ಲಿ ಗುಡ್ಡ ಕುಸಿತ ಆಗಿದೆ. ಆ, ಸಾಕಷ್ಟು ಜನರು ನೋಡಿರ್ಬೋದು ನ್ಯೂಸ್ನಲ್ಲಿ. ಹೆಣಗಳ ರಾಶಿ ರಾಶಿ ಸಿಗ್ತಾ ಉಂಟು. ಇನ್ನೂ ಕೂಡ ಮಣ್ಣಿನಡಿಯಲ್ಲಿ ಸಾಕಷ್ಟು ಹೆಣಗಳು ಸಿಗ್ಲಿಕ್ಕೆ ಬಾಕಿ ಇದೆ. ಇವಾಗಷ್ಟೇ ನಾನು ನ್ಯೂಸ್ನಲ್ಲಿ ನೋಡಿದ ಪ್ರಕಾರ ಒಂದು ಮನೆಯಲ್ಲಿ ಆ, ಮನೆ ಫುಲ್ ಬಿದ್ದು ಹೋಗಿದೆ. ಆ ಮನೆಯ ಒಳಗಡೆ ಮೂರು ಹೆಣಗಳು ಕುರ್ಸಿಯಲ್ಲಿ, ಆ ಚೇರ್ನಲ್ಲಿ ಕೂತ ಸ್ಥಿತಿಯಲ್ಲಿದೆ. ಆ, ಭೂಕುಸಿತ ಆಗುವ ಟೈಮಲ್ಲಿ ಅವ್ರು ಏನಾಗ್ಲಿಕ್ಕಿಲ್ಲ ಅಂತ ಚೇರ್ನಲ್ಲಿ ಕೂತ್ಕೊಂಡಿರ್ಬೋದು, ಆದ್ರೆ ಆ, ಹೆಣ ಆಗಿ ಕೂತ್ಕೊಂಡಿದ್ದಾರೆ. ಅದನ್ನು ಇನ್ನೂ ಕೂಡ ತೆಗಿಲಿಲ್ಲ, ಆ, ಇನ್ನು ತೆಗೆಯುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಲಿ. ಹಾಗೆ ಆ, ನೋಡುವಾಗಲೇ ಒಂಥರ ಮೈ ಜುಮ್ ಅನಿಸ್ತಾ ಉಂಟು. ಆ, ಕೆಲವೊಂದು ಫ್ಯಾಮಿಲಿಯಲ್ಲಿ ಒಬ್ರೊಬ್ರು ಬದುಕಿ ಉಳಿದಿದ್ದಾರೆ, ಕೆಲವೊಂದು ಫ್ಯಾಮಿಲಿಯಲ್ಲಿ ಮಕ್ಕಳು ಮಾತ್ರ ಉಳಿದಿದ್ದಾರೆ. ಆ, ಕೆಲವೊಂದು ಮಕ್ಕಳ ಆ, ಕೈ ಕಾಲು ಮಾತ್ರ, ಆ, ಕೈ ಕಾಲು ಕಟ್ಟಾದ ಪರಿಸ್ಥಿತಿಯಲ್ಲಿದೆ. ಕೆಲವು ಮಕ್ಕಳಿಗೆ ಕಣ್ಣು ಹೋಗಿದೆ, ಕೆಲವು ಮಕ್ಕಳಿಗೆ ಕೈ ಇಲ್ಲ. ಆ, ಆ ರೀತಿ ಎಲ್ಲ ನ್ಯೂಸಲ್ಲಿ ತೋರಿಸ್ತಾ ಇದ್ದಾರೆ. ಆ, ಹಾಗೆ ಆ, ಕೆಲವು ಮಕ್ಕಳು ಆ, ತಂದೆ ತಾಯಿಯನ್ನು ಕಳ್ಕೊಂಡು ಅನಾಥರಾಗಿ ಹೋಗಿದ್ದಾರೆ. ಹಾಗೆ ಆ, ಏನೆಲ್ಲ ಆಗಿ ಹೋಗಿದೆ. ಆ, ಕೆಲವೊಂದು ಮನೆಯಲ್ಲಿ ಆ, ದೊಡ್ಡವರು ಉಳಿದಿದ್ದಾರೆ, ಚಿಕ್ಕವರು ಹೋಗಿದ್ದಾರೆ. ಕೆಲವೊಂದು ಮನೆಯಲ್ಲಿ ಆ, ಚಿಕ್ಕ ಮಕ್ಕಳು ಹೋಗಿದ್ದಾರೆ, ಮನೆಯ ಆ, ಮನೆಯಲ್ಲಿ ಆ, ದೊಡ್ಡವರು ಮಾತ್ರ ಉಳಿದಿದ್ದಾರೆ. ನೆನೆಸ್ಲಿಕ್ಕೆ ಆಗುದಿಲ್ಲ ಆ ಒಂದು ಪರಿಸ್ಥಿತಿ. ಪಾಪ ಅವರು ಅಳುವಾಗ ಆ, ನಮ್ಗೆ ಇಲ್ಲಿ ಆ, ನೋಡಿ ನಿಲ್ಲಕ್ಕೆ ಮಾತ್ರ ಸಾಧ್ಯ, ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ವಾ? ಹ್ಮ್ ನಾಳೆ ನಮ್ಮ ಪರಿಸ್ಥಿತಿ ಕೂಡ ಹಾಗೆ ಆದ್ರೆ ಆ, ಒಂದು ಆ, ಮಿನಿಟು ನಾವು ಆಲೋಚನೆ ಮಾಡ್ಬೇಕು, ನಾಳೆ ನಮ್ಮ ಪರಿಸ್ಥಿತಿ ಕೂಡ ಅದೇ ರೀತಿ ಆದ್ರೆ ಆ, ಏನಾಗ್ಬೋದು ಅಂತಲ್ವಾ? ಊಹನೆ ಮಾಡ್ಲಿಕ್ಕೆ ಕೂಡ ಆಗದಂತಹ ಪರಿಸ್ಥಿತಿಯಲ್ಲೆಲ್ಲರಿದ್ದಾರೆ. ಆ, ಅಷ್ಟು ಕೂಡ ಒಂಥರ ಆ, ಬೇಸರ ಆಗ್ತಾ ಉಂಟು. ಕೆಲವೊಬ್ರು ಹೇಳುವ ಪ್ರಕಾರ ಆರ್ನೂರು ಜನರು ಆ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಅಂಗಡಿಗಳಿದ್ದು, ದೊಡ್ಡ ದೊಡ್ಡ ಮನೆಗಳಿತ್ತು, ಆ ಟೂರಿಸ್ಟ್ ಕೇಂದ್ರಗಳು ಎಲ್ಲ ಕೂಡ ಇತ್ತು. ಎಲ್ಲ ಕೂಡ ಸರ್ವನಾಶ ಆಗಿದೆ, ಯಾವುದು ಕೂಡ ಉಳಿಲಿಲ್ಲ. ಆ ಮನುಷ್ಯರು ಕೂಡ ಹಾಗೆಯೇ ಆ, ಕೆಲವೊಬ್ರು ಬದುಕಿದ್ದಾರೆ, ಬದುಕಿ ಉಳಿದವರ ಸ್ಥಿತಿ ಕೂಡ ಚಿಂತಾಜನಕವಾಗಿದೆ. ಆ, ನಾನು ಅವಾಗಷ್ಟೇ ನೋಡಿದ ಒಂದು ನ್ಯೂಸ್ ಅಲ್ಲಿ ಖಾಲಿ ಒಬ್ರು ಆ ನಾಲಗೆಯನ್ನು ಹಿಡಿದು ತೋರಿಸ್ತಾ ಇದ್ದಾರೆ, ಆ ಇದು ಸಿಕ್ಕಿದೆ ಆ, ಆ, ಮಣ್ಣಿನಡಿಯಲ್ಲಿ ಅಂತ. ಆ, ಹೇಳುವಾಗಲೇ ತುಂಬಾ ಒಂಥರ ಬೇಸರ ಆಗ್ತಾ ಉಂಟು. ಆ, ನಾವು ಮನುಷ್ಯರು ಮಾಡುವ ತಪ್ಪಿನಿಂದಲೇ ಈ ರೀತಿಯೆಲ್ಲ ಆಗ್ಲಿಕ್ಕೆ ಮೇನ್ ಕಾರಣ. ಯಾಕೆಂತ ಹೇಳಿದ್ರೆ ನಾವೆಲ್ಲ ಏನ್ ಮಾಡ್ತೇವೆ ಅಂತ ಕೆಲವ ಕೆಲವರಿಗೆ ಒಂದು ಆ, ಏನಂತ ಹೇಳಿದ್ರೆ ಈ ಗುಡ್ಡೆ ಪ್ರದೇಶದಲ್ಲಿ ಆ ಹ್ಮ್, ಎಲ್ಲ ಮನೆ ಕಟ್ಟುದು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಆ, ನೀರು ಹೋಗುವ ಪ್ಲೇಸ್ ಆಗಿರ್ಬೇಕು, ನೀರು ನೋಡ್ಬೇಕು, ಆ, ಮನೆ ಹತ್ರ ಆ, ನೀರು ಹೋಗುವ ಪ್ಲೇಸ್ ಇರ್ಬೇಕು ಅಂತೆಲ್ಲ ಕೆಲವರು ಅನಿಸಿ ಮನೆ ಕಟ್ತಾರೆ. ಆದ್ರೆ ಆ ಪ್ರಕೃತಿ ಯಾವಾಗ ಕೈ ಕೊಡ್ತದೆ ಅಂತ ಯಾವಾಗ ಯಾರಿಗೂ ಕೂಡ ಗೊತ್ತಿಲ್ಲ ಅಲ್ಲ. ಆ ಹೆಚ್ಚಿನವರು ಈ ಮನೆ ಕಟ್ತಾರೆ, ಅದರ ಮೇಲ್ಗಡೆ ಗುಡ್ಡ ಇರ್ತದೆ. ಅದೆಲ್ಲ ತುಂಬ ರಿಸ್ಕ್ ಅಲ್ವಾ ಆ ರೀತಿ ಎಲ್ಲ ಕಟ್ಟೋದು. ಇನ್ನಾದರೂ ಮನೆ ಕಟ್ಟುವಾಗೆಲ್ಲ ಸ್ವಲ್ಪ ಆಲೋಚನೆ ಮಾಡಿ ಈ ಗುಡ್ಡ ಇರುವ ಪ್ರದೇಶವನ್ನು ಆದಷ್ಟು ಅವಾಯ್ಡ್ ಮಾಡಿ. ಹೇಳಲಿಕ್ಕೆ ಆಗುದಿಲ್ಲ ಯಾವಾಗ ಪ್ರಕೃತಿ ನಮ್ ನಮಗೆ ಈ ರೀತಿ ಮಾಡ್ತದೆ ಅಂತ. ಪ್ರಕೃತಿಯ ಕೋಪದ ಮುಂದೆ ನಾವೇನು ಏನಲ್ಲಲ್ಲ, ನಾವೆಷ್ಟು ಹಣವಂತರಾಗಿರಲಿ, ಕೋಟಿ ಆಸ್ತಿ ಇರಲಿ, ದೊಡ್ಡ ಮನೆ ಇರಲಿ, ಪ್ರಕೃತಿ ಪ್ರಕೃತಿಗೆ ಸಿಟ್ಟು ಬರುವಾಗ ಇದೆಲ್ಲವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಒಂದು ಮಿನಿಟಿನ ಕೆಲಸ ಇರುವುದಲ್ವಾ. ಹಾಗಾಗಿ ಮನುಷ್ಯರು ಮಾಡುವ ಅನ್ಯಾಯ ಕೂಡ ಜಾಸ್ತಿ ಆಗ್ತಾ ಉಂಟು. ಹಾಗಾಗಿ ಪ್ರಕೃತಿ ಕೂಡ ಈ ರೀತಿ ಮಾಡಿ ಮಾಡ್ತಾ ಉಂಟು ಅಂತ ಅನಿಸುದು ನಾನು. ಹಾಗೆ ಇವಾಗ ನಮ್ಮ ಇಲ್ಲಿ ವಾಮಂಜೂರ್ನ ಹತ್ರ ಕೂಡ ಇದೇ ರೀತಿ ಆಗುವ ಚಾನ್ಸಸ್ ತುಂಬಾನೇ ಇದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಕೂಡ ಗುಡ್ಡ ಕುಸಿತಾ ಇದೆ. ಆ ಗುಡ್ಡದ ಮೇಲ್ಗಡೆ ತುಂಬಾನೇ ಮನೆ ಮನೆಗಳಿದೆ ಅಂತ ಕೇಳಿ ಬರ್ತಾ ಉಂಟು. ನಮಗೆ ಗೊತ್ತಿಲ್ಲ, ನೋಡಿದ ಪ್ರಕಾರ ನಾವು ರೋಡ್ ಪಾಸ್ ಆಗುವಾಗ ಕಾಣಿಸ್ತಾ ಉಂಟು ಮೇಲ್ಗಡೆ ಎಲ್ಲ ಮನೆ. ತುಂಬಾ ಡೇಂಜರಸ್. ಈ ಒಂದು ಇವಾಗ ಮಳೆ ಕೂಡ ಜಾಸ್ತಿ ಅಲ್ಲ, ಈ ಮಳೆಗಾಲದಲ್ಲಿ ಸ್ವಲ್ಪ ಹೆದರುವಂತಹ ಪರಿಸ್ಥಿತಿ. ಮಳೆಗಾಲ ನಿಂತರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ಎಲ್ಲರೂ ಕೂಡ. ನಿನ್ನೆ ನಮ್ಮ ಹತ್ರದಲ್ಲೇ ರೋಡ್ ರೋಡಿನಲ್ಲಿ ಒಂದು ಮರ ಕೂಡ ಬಿದ್ದಿತ್ತು. ಆ ಮರ ಬೀಳೋ ಟೈಮಲ್ಲಿ ವಾಹನಗಳು ಪಾಸ್ ಆಗದಿರೋದು ಏನೋ ಪುಣ್ಯ, ಇಲ್ಲದಿದ್ರೆ ಏನಾದರೂ ಅನಾಹುತ ಆಗ್ತಾ ಇತ್ತು. ಹೇಳಲಿಕ್ಕಾಗುದಿಲ್ಲ. ಈ ಇವಾಗಿನ ಗಾಳಿ ಕೂಡ ಹಾಗೆಯೇ, ಗಾಳಿ ರಭಸದಿಂದ ಬೀಸ್ತಾ ಉಂಟು. ನಮ್ಮ ಮನೆಯ ಮುಂದ್ಗಡೆ ಕೂಡ ಕೆಲವೊಂದು ಮರಗಳಿದೆ, ಸ್ವಲ್ಪ ದೂರದಲ್ಲಿದ್ರೂ ಕೂಡ ಭಯ ಆಗ್ತಾ ಉಂಟು ಜೋರಾಗಿ ಆ ಗಾಳಿ ಬರುವ ಟೈಮಲ್ಲಿ. ಹೇಳಲಿಕ್ಕಾಗುದಿಲ್ಲ ಯಾವಾಗ ಏನಾಗ್ತದೆ ಅಂತಲ್ವಾ. ಹಾಗಾಗಿ ಹೆದರಿಕೊಂಡೇ ಇರಬೇಕಾದ ಪರಿಸ್ಥಿತಿ ಎದುರಾಗ್ತಾ ಉಂಟು. ಹಾಗೆ ನಾವು ಯಾವುದು ಸುಂದರವಾದ ಪ್ಲೇಸ್ ಅಂತ ಕರಿತೇವೆ ಅದಷ್ಟು ಡೇಂಜರಸ್ ಕೂಡ ಆಗಿರ್ತದೆ. ನಾವು ಕರಿತೇವಲ್ಲ ಬ್ಯೂಟಿಫುಲ್ ಪ್ಲೇಸ್, ಹಚ್ಚ ಹಸಿರಿನ ನಾಡು ಅಂತ, ಆದರೆ ಅಲ್ಲಿ ಡೇಂಜರಸ್ ಜಾಸ್ತಿ ಆಗಿರ್ತದೆ ಈ ಮಳೆಗಾಲದ ಟೈಮಲ್ಲಿ. ಬಾಕಿ ಟೈಮಲ್ಲಿ ಎಲ್ಲ ಮಳೆಗಾಲದ ಟೈಮಲ್ಲಿ ಆದಷ್ಟು ಅಂತಹ ಪ್ಲೇಸಿಗೆ ಹೋಗುದು ಅವಾಯ್ಡ್ ಮಾಡೋದು ಒಳ್ಳೇದು. ಇವಾಗ ಕೂಡ ಕೆಲವರಿಗೊಂದು ಜನರಿಗೆ ಹುಚ್ಚು ಜಲಪಾತ ನೋಡುದು ಅದು ಇದು ಅಂತ. ಇವಾಗೆಲ್ಲ ಜಲಪಾತ ಎಲ್ಲ ನೋಡುದು ಆದಷ್ಟು ಕಮ್ಮಿ ಮಾಡಿ. ಯಾಕೆಂತ ಹೇಳಿದ್ರೆ ಜಲಪಾತ ಮುಂದೆ ನಮಗೆ ನೋಡ್ಬೋದು ಮಳೆ ಕಮ್ಮಿ ಆದ ನಂತರ. ಈ ಮಳೆಗಾಲಕ್ಕೆ ಹೋಗುದು ಆದಷ್ಟು ಅವಾಯ್ಡ್ ಮಾಡಿ ಅಂತ ಪ್ಲೇಸಿಗೆಲ್ಲ. ಹಾಗೆ ನಮ್ಮ ಈಚೆ ಕಡೆ ಎಲ್ಲ ಜಾಸ್ತಿಯಾಗಿ ಗುಡ್ಡೆಗಳೆಲ್ಲ ಜಾಸ್ತಿಯಾಗಿದೆ. ಹಳ್ಳಿ ಪ್ರದೇಶದಲ್ಲೆಲ್ಲ ಜಾಸ್ತಿಯಾಗಿ ಹಾಗೆಲ್ಲ ಗುಡ್ಡೆ ಯನ್ನು ಇದು ಮಾಡಿ ರೋಡ್ ಮಾಡ್ತಾರೆ, ನಡುವಿಗೆ ದಾರಿ ಮಾಡುದು. ಆಚೆ ಈಚೆ ಗುಡ್ಡೆಗಳಿರ್ತದೆ, ನಡುವಲ್ಲಿ ದಾರಿ ಇರ್ತದೆ, ನೋಡ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಚಂದ ಕಾಣಿಸ್ತದೆ ರೋಡಲ್ಲಿ. ಆದ್ರೆ ಇಂತಹ ಒಂದು ಜೋರು ಮಳೆಗಾಲದ ಟೈಮಲ್ಲೆಲ್ಲ ಸ್ವಲ್ಪ ಭಯ ಇಂಥ ಕಡೆಯಲ್ಲೆಲ್ಲ. ಮತ್ತೆ ಬರೋದನ್ನು ತಪ್ಪಿಸ್ಲಿಕ್ಕಂತೂ ಯಾರ ಹತ್ರ ಆಗುದಿಲ್ಲ. ಇವಾಗ ಭೂಕುಸಿತ ಆದ್ರೆ ಎಲ್ಲರೂ ಹೋಗುದಿಲ್ಲ. ಇವಾಗ ಗುಡ್ಡೆ ಕುಸಿತ ಅಲ್ಲ, ಭೂಕುಸಿತ ಆದ್ರೂ ಕೂಡ ಸಾಯ್ತಾರಲ್ವ. ಹಾಗಾಗಿ ಆ ಪ್ರಕೃತಿ ಯಾವಾಗ ಪ್ರಕೃತಿಯಿಂದ ಯಾವಾಗ ಏನು ಅನ್ನು ಕೂಡ ನಾವು ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಆದಷ್ಟು ಅಲರ್ಟ್ ಆಗಿರೋದು ಒಳ್ಳೇದು ಅಲ್ವಾ. ಮಕ್ಕಳು ಸ್ಕೂಲಿಗೆ ಹೋದ್ರೆ ಕೂಡ ಹಾಗೆ, ಸ್ಕೂಲಿಂದ ಬರುವವರೆಗೆ ಈ ಬರುವ ಟೈಮ್ ಆಗುವಾಗ ಜೋರು ಮಳೆ ಸ್ಟಾರ್ಟ್ ಆಗುದು, ಅವಾಗ ಏನೋ ಒಂಥರ ಮನಸ್ಸಿಗೆ ಹೆದರಿಕೆ ಆಗುದು, ಅವರು ಬರುವವರೆಗೆ ಸಮಾಧಾನ ಇಲ್ಲ. ಹಾಗೆ ಮನೆಯಿಂದ ದುಡಿಲಿಕ್ಕೆ ಹೋಗುವವರ ಕತೆ ಕೂಡ ಹಾಗೆಯೇ, ಅವ್ರು ಹೊರಗಡೆ ಇದ್ರು ಕೂಡ ಏನೋ ಒಂಥರ ಭಯ ಮನೆಗೆ ಬರುವವರೆಗೆ.
ಮತ್ತೆ ಮನಸ್ಸಿಗೆ ಸಮಾಧಾನ ಮಾಡೋದು ಏನಂತ ಹೇಳಿದರೆ, ಬರೋದನ್ನು ತಪ್ಪಿಸ್ಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ ನಾವು ನಾವೇ ಸಮಾಧಾನ ಮಾಡೋದು ಮನಸ್ಸಿಗೆ. ಹಾಗೆ ಇವತ್ತೇನು ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ. ಮಳೆ ಒಮ್ಮೆ ಬರ್ತದೆ, ಒಮ್ಮೆ ಬಿಸಿಲು ಬರ್ತಾ ಉಂಟು. ಹಾಗೆ ಈ ಮಳೆ ಒಮ್ಮೆ ಕಮ್ಮಿ ಆದರೆ ಸಾಕು ಅಂತ ಆಗ್ತದೆ ಅಲ್ವಾ ಇವಾಗ. ನಮ್ಮ ಒಂದು ಬಾಲ್ಯಕಾಲದಲ್ಲಿ ಈ ರೀತಿ ಎಲ್ಲ ಕೇಳಿ ಬರೋದು ತುಂಬ ಕಮ್ಮಿ. ಆ ಟೈಮಲ್ಲೆಲ್ಲ ಹೀಗೆ ಕೇಳಿದ್ದೇ ಕಮ್ಮಿ. ಆದರೆ ಎರಡು ಸಾವಿರದ ಇಸವಿಯಲ್ಲಿ ಏನೋ ಪ್ರಳಯ ಆಗ್ತದೆ ಅಂತ ಒಮ್ಮೆ ಆ ಟೈಮಲ್ಲಿ ಒಮ್ಮೆ ಎಲ್ಲರೂ ಹೆದ್ರಿದ್ದಲ್ವ, ಲೋಕ ಎಂಡ್ ಆಗ್ತದೆ, ಎಲ್ಲ ಫುಲ್ ಫಿನಿಶ್ ಆಗ್ತದೆ ಅಂತ ಒಂದು ನ್ಯೂಸ್ ಇತ್ತು. ಹಾಗೆ ಮಲಗುವಾಗೆಲ್ಲ ಅವತ್ತು ಡಿಸೆಂಬರ್ ಲಾಸ್ಟಿಗೆ ಏನೋ ಮಲಗುವಾಗ ಎಲ್ಲರೂ ಹೆದರಿಕೊಂಡು ಮಲಗಿದ್ರು. ನೆಕ್ಸ್ಟ್ ಡೇ ನಾವೆಲ್ಲ ಇರಲಿಕ್ಕಿಲ್ಲ ಅಂತಂದರೆ ನೆಕ್ಸ್ಟ್ ಡೇ ಏನು ಆಗಲಿಲ್ಲ. ಆದರೆ ಇವಾಗಿಂದೆಲ್ಲ ನೋಡುವಾಗ ತುಂಬಾ ಭಯ ಆಗ್ತಾ ಉಂಟಲ್ವ. ಇವಾಗ ವರ್ಷದಲ್ಲಿ ಒಮ್ಮೆ ಈ ರೀತಿ ಆಗುದು ಸಹಜ ಆಗಿ ಬಿಟ್ಟಿದೆ. ಎಲ್ಲ ಪ್ರತಿ ವರ್ಷ ಸಹ ಎಲ್ಲಿಯಾದ್ರೂ ಒಂದು ಕಡೆ ಈ ರೀತಿ ಅನಾಹುತ ಆಗ್ತಾ ಉಂಟು. ಹಾಗೆ ಅದೆಲ್ಲ ಎಂಡಾಗಿ ಒಳ್ಳೆಯ ಒಂದು ಒಳ್ಳೆಯ ಒಂದು ಜೀವನ ಎಲ್ಲರಿಗೆ ಕೂಡ ಕೊಡಲಿ ದೇವರು ಅಂತ ಹೇಳಬೇಕಷ್ಟೇ. ದೇವರ ಹತ್ರ ಪ್ರಾರ್ಥನೆ ಮಾಡಲಿಕ್ಕೆ ಮಾತ್ರ ಸಾಧ್ಯ ಅಲ್ಲ ನಮಗೆ. ನೋಡುವ ಮುಂದೆ ಏನಾಗ್ತದೆ ಅಂತ. ಮುಂದೆ ಆಗುದು ಆಗಿ ಹೋಗ್ತದೆ. ಹಾಗೆ ಆದಷ್ಟು ಸೇಫಾಗಿ ಇರೋಣ. ನಮ್ಮಿಂದ ಆಗುದು ನಾವು ಮಾಡುದಲ್ವಾ. ಮತ್ತೆ ಎಲ್ಲ ನಾವು ದೇವರಿಗೆ ಬಿಡು ಅಂತ ಹೇಳೋದಿಲ್ಲ ಹಾಗೆ ಅಷ್ಟು ಹೇಳಿ ಇವತ್ತಿದೊಂದು ಚಿಕ್ಕ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. Thank you.